ಹಲೋ ಫ್ರೆಂಡ್ಸ್, ಕರ್ನಾಟಕದಲ್ಲಿ ಒಂದು ಸುದ್ದಿ ಬಹಳನೇ ವೈರಲ್ ಆಗ್ತಾ ಇದೆ. ಅದೇನೆಂದರೆ ಸ್ಯಾಂಡಲ್ವುಡ್ನಲ್ಲಿ ಸ್ಟಾರ್ ನಟರ ಸಿನಿಮಾಗಳು ಹೆಚ್ಚಾಗಿ ಬರ್ತಾ ಇಲ್ಲ. ಇದರಿಂದ ಥಿಯೇಟರ್ಗಳಿಗೆ ಬಹಳ ನಷ್ಟ ಆಗ್ತಿದೆ ಅಂತ ಎಷ್ಟೋ ಜನ ಥಿಯೇಟರ್ ಓನರ್ಗಳು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ನಾವು ಈಗ ನೋಡೋದಾದರೆ ವರ್ಷಕ್ಕೆ ಒಂದು ಸಿನಿಮಾವನ್ನು ಸ್ಟಾರ್ ನಟರಲ್ಲಿ ದರ್ಶನ್ ಒಬ್ಬರೇ ನೀಡುತ್ತಿದ್ದಾರೆ. ಕಿಚ್ಚ ಸುದೀಪ್ ಹಾಗೂ ಯಶ್ ಅವರು ಯಾವುದೇ ಒಂದು ಸಿನಿಮಾವನ್ನು ವರ್ಷಕ್ಕೊಂದು ಮಾಡ್ತಾನೆ ಇಲ್ಲ. D Boss ಅವರು ಮಾತ್ರ ವರ್ಷಕ್ಕೊಂದು ಸಿನಿಮಾವನ್ನು ಖಂಡಿತ ಕೊಟ್ಟೆ ಕೊಡುತ್ತಾರೆ. ಈ ಬಾರಿಯೂ ಕೂಡ ಡೆವಿಲ್ ಚಿತ್ರವನ್ನು ಡಿಸೆಂಬರ್ಗೆ ರಿಲೀಸ್ ಮಾಡುತ್ತೇವೆ ಅಂತ ಆಲ್ರೆಡಿ ಚಿತ್ರತಂಡ ತಿಳಿಸಿದೆ. ಇಂದು ಇದರ ಬಗ್ಗೆ ಮಾತನಾಡಿದ ರಿಷಬ್ ಶೆಟ್ಟಿ ಅವರು ಒಂದು ಖುಷಿಯಾದ ಹೇಳಿಕೆಯನ್ನು ಕೊಡ್ತಾರೆ. ಅದೇನೆಂದರೆ Sandalwood ಗೆಲ್ಲಬೇಕಂದ್ರೆ D Boss ಅವರ ಸಿನಿಮಾನೇ ಮತ್ತೆ ಬರಬೇಕು ಅಂತ ಹೇಳಿದ್ದಾರೆ. ಹೌದು, ಕರ್ನಾಟಕಕ್ಕೆ ಯಾವತ್ತಿದ್ರೂ ಅವರೇ ಬಾಸ್ ಎಂಬ ಮಾತನ್ನು ಕೂಡ ರಿಷಬ್ ಶೆಟ್ಟಿ ಅವರು ತಿಳಿಸಿದರು. ಕನ್ನಡದ ಖ್ಯಾತ ಡೈರೆಕ್ಟರ್ ರಿಷಬ್ ಶೆಟ್ಟಿ ಅವರೇ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ರಿಷಬ್ ಶೆಟ್ಟಿ ಅವರಿಗೂ D Boss ಅವರ ಕ್ರೇಜ್ ಗೊತ್ತಿದೆ ಅಂತ. D Boss ಅವರ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಲು D Boss ಅವರ ಸಿನಿಮಾಗಳೇ ಬರಬೇಕು ಅಂತ ಹೇಳ್ತಾರೆ. ಅಷ್ಟು ಕ್ರೇಜನ್ನು D Boss ಅವರು ಹುಟ್ಟು ಹಾಕಿದ್ದಾರೆ. ಹಾಗೂ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಈ ರೀತಿಯ ಕ್ರೇಜನ್ನು ಯಾವ ಹೀರೋ ಕೂಡ ಹುಟ್ಟು ಹಾಕಿಲ್ಲ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.